ಸ್ವಾರ್ಥದ ಪ್ರೀತಿ ನಿಮ್ಮನ್ನು ಬಳಸ್ಕೊಳ್ಳುತ್ತೆ, ನಿಜವಾದ ಪ್ರೀತಿ ನಿಮ್ಮನ್ನು ಉಳಿಸ್ಕೊಳ್ಳುತ್ತೆ. ಸ್ವಾರ್ಥದ ಪ್ರೀತಿಯಲ್ಲಿ ಸಿಹಿಯಾದ ಮಾತುಗಳಿರುತ್ತೆ, ನಿಜವಾದ ಪ್ರೀತಿಯಲ್ಲಿ ಕಹಿಯಾದರೂ ಸತ್ಯವನ್ನ ಹೇಳೋ ಧೈರ್ಯವಿರುತ್ತೆ. ಸ್ವಾರ್ಥದ ಪ್ರೀತಿ ಮೊದಲಿಗೆ ತುಂಬಾ ಚೆನ್ನಾಗ್ ಅನ್ಸುತ್ತೆ, ಮಾತುಗಳು ಮುದ್ದಾಗಿರ್ತವೆ, ವರ್ತನೆ ಮೃದುವಾಗಿರುತ್ತೆ, ನಿಮ್ಮ ಬಗ್ಗೆ ಕಾಳಜಿ ತೋರಿಸಿದಂತೆ ಕಾಣಿಸುತ್ತೆ. ಆದ್ರೆ ಸಮಯ ಕಳೆದಂತೆ ಅದರ ನಿಜ ಸ್ವರೂಪ ಹೊರಬರುತ್ತೆ. ಅವರಿಗೆ ನಿಮ್ಮ ಭಾವನೆಗಳಿಗಿಂತ ನಿಮ್ಮಿಂದ ಸಿಗೋ ಸಹಾಯ, ಲಾಭ ಮತ್ತು ನೀವು ತೋರಿಸೋ ಕಾಳಜಿ ಮುಖ್ಯವಾಗಿರುತ್ತೆ. ನೀವು ದುಃಖದಲ್ಲಿದ್ದಾಗ ಅವರು ದೂರವಾಗ್ತಾರೆ, ನೀವು ಬೇಸರದಲ್ಲಿದ್ದಾಗ ಅವರಿಗೆ ತಾಳ್ಮೆ ಇರೋದಿಲ್ಲ, ನೀವು ಮಾತಾಡದೇ ಇದ್ರೆ ಅವರು ಕೋಪಗೊಳ್ತಾರೆ. ಸ್ವಾರ್ಥದ ಪ್ರೀತಿಯಲ್ಲಿ ನಿಮ್ಮ ನೋವು ಅವರಿಗೆ ಪ್ರಮುಖ ವಿಷಯವೇ ಅಲ್ಲ. ಅಲ್ಲಿ ನೀವು ಅವರ ಜೊತೆಗಿದ್ರು ಒಂಟಿ ಅನ್ಸುತ್ತೆ. ಆದ್ರೆ ನಿಜವಾದ ಪ್ರೀತಿ ತುಂಬಾ ಸರಳ. ನೀವು ಏನು ಹೇಳದೇ ಇದ್ರೂ ಪ್ರೀತಿಸೋ ಹೃದಯಕ್ಕೆ ಅರ್ಥವಾಗುತ್ತೆ. ನೀವು ಬಿಕ್ಕಟ್ಟಿನಲ್ಲಿ ಇದ್ದಾಗ ತಕ್ಷಣ ನಿಮ್ಮ ಕೈ ಹಿಡಿಯುತ್ತೆ, ನಿಮ್ಮ ದುಃಖದ ಸಮಯದಲ್ಲಿ ಕಣ್ಣೀರು ಒರೆಸುತ್ತೆ, ನಿಮ್ಮ ಮೌನವನ್ನ ಅರ್ಥ ಮಾಡಿಕೊಳ್ಳುತ್ತೆ, ನಿಮ್ಮ ತಪ್ಪನ್ನ ತಿಳಿ ಹೇಳುತ್ತೆ. ಆದ್ರೆ ನಿಮ್ಮನ್ನ ಒಂಟಿಯಾಗಿರೋಕೆ ಎಂದಿಗೂ ಬಿಡೋದಿಲ್ಲ. ನಿಜವಾದ ಪ್ರೀತಿ ನಿಮಗೆ ಶಾಂತಿಯನ್ನು ಕೊಡುತ್ತೆ ಹೊರತು ಒತ್ತಡವನ್ನಲ್ಲ. ಅದು ನಿಮ್ಮನ್ನ ಉತ್ತಮ ವ್ಯಕ್ತಿಯನ್ನಾಗಿಸುತ್ತೆ ಹೊರತು ಭಯ ಪಡಿಸೋದಿಲ್ಲ. ನೀವು ಎಡವಿ ಬಿದ್ದಾಗ ಎದ್ದು ನಿಲ್ಲೋ ತರ ಮಾಡುತ್ತೆ ಹೊರತು ದೂರದಿಂದ ನಿಂತು ತಮಾಷೆ ನೋಡೋದಿಲ್ಲ. ಜೀವನದಲ್ಲಿ ಸ್ವಾರ್ಥದ ಪ್ರೀತಿಯಿಂದ ಹೃದಯಕ್ಕೆ ನೋವಾಗುತ್ತೆ, ಆದ್ರೆ ನಿಜವಾದ ಪ್ರೀತಿಯಿಂದ ನಿಮ್ಮೊಳಗಿನ ಎಲ್ಲಾ ನೋವು ಮಾಯವಾಗುತ್ತೆ. ಪ್ರೀತಿ ಅಂದ್ರೆ ಒಬ್ಬರ ಜೊತೆ ನಿಮಗೆ ಅವಶ್ಯಕತೆ ಇದ್ದಾಗ ಉಳಿದು ಬಿಡೋದಲ್ಲ, ಅವರಿಗೆ ಕಷ್ಟ ಬಂದಾಗ ಅವ್ರ ಜೊತೆ ಬೆಂಬಲವಾಗಿ ನಿಲ್ಲೋದು. ಸ್ವಾರ್ಥದ ಪ್ರೀತಿ ದೂರ ಮಾಡುತ್ತೆ, ನಿಜವಾದ ಪ್ರೀತಿ ಇನ್ನಷ್ಟು ಹತ್ತಿರ ತರುತ್ತೆ.